ನಿನ್ನೆ ರಾತ್ರಿ ನಡೆದಿರ್ತಕ್ಕಂಥ ಸುಹಾಸ್ ಶೆಟ್ಟಿ ಒಂದು ಏನೋ ಒಂದು ಕೊಲೆ ಘಟನೆ ಏನಿದೆ, ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಇವತ್ತು ಬೆಚ್ಚಿ ಬೀಳಿಸಿದೆ. ಬಹಳ ಮುಖ್ಯವಾಗಿ ಇವತ್ತು ಈ ದಕ್ಷಿಣ ಕನ್ನಡ ಪ್ರಥಮತವಾಗಿ ಜನರಲ್ಲಿ ವಿನಂತಿಯನ್ನ ಮಾಡುವಂಥದ್ದು, ಯಾವುದೇ ರೀತಿಯಾದಂಥ ವದಂತಿಗಳಿಗೆ, ಊಹಾಪೋಹಗಳಿಗೆ ಕಿವಿಗೊಡಬೇಡಿ. ಇಲ್ಲಿ ಒಂದು ಸೌಹಾರ್ದತೆಯನ್ನ, ಶಾಂತಿ, ನೆಮ್ಮದಿಯನ್ನ ಕಾಪಾಡಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕನ್ನುವಂಥದ್ದು ಬಹಳ ಪ್ರಮುಖವಾದಂಥ ವಿಚಾರ ಇದೆ. ಪ್ರಶ್ನೆ ಇವತ್ತು ಈ ಘಟನೆಯನ್ನು ಮುಂದಿಟ್ಟುಕೊಂಡು ಎಲ್ಲ ಕಡೆಗಳಲ್ಲೂ ಕೂಡ ಇವತ್ತು ಏನು ಕೆಲವು ಘಟನೆಗಳು ಆಗ್ತಾ ಇದೆ, ಚೂರಿ ಇರಿತ ಅಥವಾ ಇನ್ನಿತರ ಕೆಲವು ಘಟನೆಗಳು ಆಗ್ತಾ ಇದೆ. ಅದನ್ನು ಬಹಳ ಪ್ರಜ್ಞಾಪೂರ್ವಕವಾಗಿ ಜಿಲ್ಲೆಯಲ್ಲಿ ಇವತ್ತು ಬಿಜೆಪಿ, ಸಂಘ ಪರಿವಾರ, ಆರ್ ಎಸ್ ಎಸ್ನವರು ಅದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ತನ್ನ ರಾಜಕೀಯ ಲಾಭಕ್ಕೋಸ್ಕರ ಎಲ್ಲವನ್ನು ಕೂಡ ಒಂದೇ ಒಂದು ಘಟನೆಯನ್ನು ಕೂಡ ಬಿಡದೆ ಅದು ಎಲ್ಲ ತಮ್ಮ ರಾಜಕೀಯ ಲಾಭಕ್ಕೆ ಅವರು ಉಪಯೋಗ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಪ್ರಶ್ನೆ ಇರುವಂತದ್ದು, ಅದಕ್ಕೆ ಸರಿಯಾದಂತಹ ಒಂದು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕಾದಂತಹ ಪೊಲೀಸ್ ಇಲಾಖೆ ಯಾವುದೇ ರೀತಿಯಾದಂತಹ ಒಂದು ಗಮನ ಕೊಡ್ತಾ ಇಲ್ಲ. ಇದು ಅತ್ಯಂತ ನೋವಿನ ವಿಚಾರ. ಯಾಕಂದ್ರೆ ಕಟ್ಟುನಿಟ್ಟಿನ ಕ್ರಮಗಳನ್ನು ಅವರು ಕೈಗೊಳ್ಳಬೇಕಾಗುವಂಥದ್ದು ಬಹಳ ಅಗತ್ಯತೆ ಇದೆ. ಇದು ಬಹಳ ಪ್ರಮುಖವಾದಂತಹ ವಿಚಾರ. ಯಾಕಂದ್ರೆ ನಿನ್ನೆಯಿಂದ ಪೊಲೀಸ್ ಇಂಟೆಲಿಜೆನ್ಸ್ ರಿಪೋರ್ಟ್ ಪ್ರಕಾರ ಅವರಿಗೆ ಸರಿಯಾದ ಮಾಹಿತಿ ಸಿಗೋದಿಲ್ವಾ, ಯಾಕೆ ಅವರು ಕ್ರಮಗಳನ್ನು ಕೈಗೊಳ್ತಾ ಇರ್ತಕ್ಕಂಥದ್ದು ಪ್ರಶ್ನೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಡೀ ಒಂದು ಘಟನೆಯನ್ನೇ ಅವರು ಸರಿಯಾಗಿ ಅದನ್ನು ಕೂಲಂಕುಷವಾಗಿ ಅವರು ನೋಡದೇ ಇರ್ತಕ್ಕಂಥದ್ದು. ಇವತ್ತು ಇವತ್ತು ಬೆಳಿಗ್ಗೆ ಅಹಿತಕರ ಘಟನೆಗಳು ನಡೆದಿದೆ. ಮತ್ತೆ ಎಲ್ಲಿಯವರೆಗೆ ಅಂದ್ರೆ ಸಂಘ ಪರಿವಾರದ ಮುಖಂಡ ಅವನು ಏನು ಅಲ್ಲ, ಜನಪ್ರತಿ ಏನು ಅಲ್ಲ, ಅವನು ಬಹಿರಂಗವಾಗಿ ಧಮಕಿ ಕೊಡ್ತಾ ಇದ್ದಾನೆ, ಅವನು ಬಹಿರಂಗವಾಗಿ ಬಂದ್ಗೆ ಕರೆ ಕೊಡ್ತಾ ಇದ್ದಾನೆ. ಯಾಕೆ ಅವನ ಮೇಲೆ ಏನು ಸುಮೋಟೋ ಕೇಸ್ ದಾಖಲಿಸಿ ಆಗೋದಿಲ್ಲ ಅಂತ ಹೇಳುವಂಥದ್ದು. ಈ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನರನ್ನ ಭಯಭೀತಗೊಳಿಸ್ತಕ್ಕಂತಹ, ಅವರನ್ನ ಒಂದು ಭಯದ ವಾತಾವರಣದಲ್ಲಿ ಜೀವನ ಮಾಡತಕ್ಕಂತಹ ಒಂದು ಪ್ರಸಂಗವನ್ನು ಇವತ್ತು ಸಂಘ ಪರಿವಾರ ಮಾಡ್ತಾ ಇದೆ. ಅವರ ವಿರುದ್ಧನೂ ಕೂಡ ಕಠಿಣ ಕೈಗೊಳ್ಳಬೇಕು. ಅದೇ ರೀತಿ ಪೊಲೀಸ್ ಕಮಿಷನರ್ ಇವತ್ತು ಎಲ್ಲಾ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಎಲ್ಲಾ ಘಟನೆಗಳಿಗೆ ನೇರ ಹೊಣೆ ಪೊಲೀಸ್ ಕಮಿಷನರ್ ಅವರು. ಅವರ ವಿರುದ್ಧನೂ ಕೂಡ ಕಠಿಣ ಕ್ರಮಗಳನ್ನು ರಾಜ್ಯ ಸರ್ಕಾರ ತೆಗೆದುಕೊಳ್ಳಿಕ್ಕೆ ಸಾಧ್ಯತೆ ಆಗಬೇಕು. ಅದರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು, ಇಷ್ಟೊಂದು ದೊಡ್ಡ ಘಟನೆ ಆಗಿದೆ, ಜಿಲ್ಲಾ ಉಸ್ತುವಾರಿ ಇವತ್ತಿನವರೆಗೂ ಪತ್ತೆ ಇಲ್ಲ. ಮೊನ್ನೆಯಿಂದ ಘಟನೆಗಳು ಆಗ್ತಾ ಇದೆ, ಗುಂಪು ಹತ್ಯೆ ಆಗಿದೆ, ದೇಶದಲ್ಲಿ ಬಾರಿ ದೊಡ್ಡ ಸುದ್ದಿ ಆಗಿದೆ. ಅವತ್ತ ನಿನ್ನೆ ಇಷ್ಟು ಒಂದು ಕೊಲೆ ಪ್ರಕರಣ ಆಗಿದೆ, ಇವತ್ತಿನವರೆಗೂ ಪತ್ತೆ ಇಲ್ಲ. ಅಂತ ಒಂದು ನಾಲಾಯಕ್ ಅಯೋಗ್ಯ ಉಸ್ತುವಾರಿ ಉಸ್ತುವಾರಿ ಸಚಿವರನ್ನ ಬದಲಾಯಿಸಬೇಕು. ಅವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಬೇಡವೇ ಬೇಡ. ಇವತ್ತೊಂದು ಕಟ್ಟುನಿಟ್ಟಿನ ಒಂದು ಕ್ರಮಗಳನ್ನು ಕೈಗೊಳ್ತಕ್ಕಂಥ ಒಂದು ವ್ಯಕ್ತಿ ಈ ಜಿಲ್ಲೆಗೆ ಅವಶ್ಯಕತೆ ಇದೆ. ಪೊಲೀಸರು ಎಂತ ಪರಿಸ್ಥಿತಿ ಅಂದ್ರೆ, ರಾಜ್ಯ ಸರ್ಕಾರ ಬದಲಾಗಿದೆ, ಒಂದು ಜಾತ್ಯತೀತ ನೆಲೆಗಟ್ಟಿನ ಸರ್ಕಾರ ಇದೆ, ಆದ್ರೆ ಪೊಲೀಸರು ಬದಲಾಗಿಲ್ಲ. ಇವತ್ತು ಏನಾಗಿದೆ, ಸೆಕ್ಯುಲರ್ ಗವರ್ಮೆಂಟ್, ಕಮ್ಯುನಲ್ ಆಫೀಸರ್ಸ್, ಇಂಥ ಪರಿಸ್ಥಿತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉದ್ಭವ ಆಗಿದೆ. ಇದು ಯಾವುದೇ ಕಾರಣಕ್ಕೂ ಮುಂದಕ್ಕೆ ಆ ರೀತಿ ಆಗೋದು ಬೇಡ, ಆಗ್ಲಿಬಾರದು. ಅದಕ್ಕಾಗಿ ಒಂದು ಕಟ್ಟುನಿಟ್ಟಿನ ಅಧಿಕಾರಿಗಳನ್ನು ಕೂಡ ಒಂದು ಸರಿಯಾದ ರೀತಿಯಲ್ಲಿ ಇಲ್ಲಿ ನೇಮಕ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು. ರಾಜ್ಯ ಸರ್ಕಾರ ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಗಮನವನ್ನು ಕೊಡಲಿಕ್ಕೆ ಸಾಧ್ಯತೆ ಆಗಬೇಕು. ಇದು ಕೋಮು ಸೂಕ್ಷ್ಮ ಪ್ರದೇಶ. ಇಲ್ಲಿ ಅಧಿಕಾರಿಗಳನ್ನು ನೇಮಿಸುವುದಾಗಲಿ ಅಥವಾ ಇನ್ನಿತರ ಯಾವುದೇ ಕೆಲಸ ಕಾರ್ಯಗಳು ಮಾಡುವಾಗ ಒಂದು ಕಟ್ಟುನಿಟ್ಟಿನ ಅಧಿಕಾರಿಗಳನ್ನ ಒಂದು ದಕ್ಷ ಅಧಿಕಾರಿಗಳನ್ನು ನೇಮಿಸಿ ಎಲ್ಲ ಕೋಮುವಾದಿ ಶಕ್ತಿಗಳ, ಎರಡೂ ಕಡೆಗಳ ಕೋಮುವಾದಿ ಶಕ್ತಿಗಳ ಹೆಡಮುರಿಯನ್ನ ಕಟ್ಟಿ ಆಗ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಒಂದು ಅಧಿಕಾರಿಗಳಿರ್ಬೇಕು. ಅಂತ ಅಧಿಕಾರಿಗಳನ್ನ ನೇಮಕ ಮಾಡ್ಬೇಕಂತೇಳಿ ನಾವು ರಾಜ್ಯ ಸರ್ಕಾರದಲ್ಲೂ ಕೂಡ ಒತ್ತಡವನ್ನು ಹಾಕ್ತೇವೆ. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಗಮನವನ್ನ ಕೊಡಬೇಕು. ಯಾವುದೇ ಕಾರಣಕ್ಕೆ ಇಂಥ ಅಹಿತಕರ ಘಟನೆ ಮುಂದೆ ಆಗದೆ ರೀತಿಯಲ್ಲಿ ನೀವು ನೋಡ್ಕೋಬೇಕು ಅನ್ನುವಂಥದ್ದು ನಾವು ರಾಜ್ಯ ಸರ್ಕಾರದಲ್ಲಿ ಒತ್ತಡವನ್ನು ಹಾಕ್ತಾ ಇದ್ದೇವೆ.